ಸಿ ಮಹದೇವ್ರವರ ಮನೆಯಲ್ಲಿ ಭಕ್ತಿ ಭಾವದೊಂದಿಗೆ ಮಾದಪ್ಪನ ಪೂಜೆ ಸಂಭ್ರಮದಿಂದ ನೆರವೇರಿತು. ಕುಟುಂಬದವರು ಹಾಗೂ ಭಕ್ತಾದಿಗಳು ಸೇರಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿದರು.
ಈ ಸಿದ್ದಪ್ಪಾಜಿ ಗೀತೆ ನೋಡುವಾಗ ದಾನ ಧರ್ಮ ನೀಡುವುದ್ರೆ ನೀಡಬಹುದು. ಯಾತಕ್ಕಾಗಿ ದಾನ ಧರ್ಮ ನೀಡಬೇಕಪ್ಪ ಅಂದ್ರೆ ಕಾಸು ಕೊಟ್ಟು ಕರ್ಮ ಕಳಿ, ಧೂಪವನ್ನು ಹಾಕಿ ಪಾಪವನ್ನು ಕಳಿ, ಕಾಯನ್ನು ಹೊಡೆದು ಕಂಟಕವನ್ನು ಕಳಿ.
ಮಾದಪ್ಪನ ನಾಮಸ್ಮರಣೆಯೊಂದಿಗೆ ಭಜನೆಗಳು ಮೊಳಗಿದವು. ಭಕ್ತರ ಕಂಠದಿಂದ ಹೊರಟ ಭಜನೆಗಳು ಮನೆ ಮನೆಯನ್ನೇ ಭಕ್ತಿ ರಸದಲ್ಲಿ ಮುಳುಗಿಸಿತು. ಪೂಜೆ ಸಂದರ್ಭದಲ್ಲಿ ಎಲ್ಲರಿಗೂ ಪ್ರಸಾದ ವಿತರಣೆ ಮಾಡಲಾಯಿತು. ಸಮಾರಂಭದಲ್ಲಿ ಭಾಗವಹಿಸಿದ ಭಕ್ತರು ಮಾದಪ್ಪನ ಕೃಪೆಗೆ ಪಾತ್ರರಾಗಲಿ ಎಂದು ಪ್ರಾರ್ಥಿಸಿದರು. ಭಕ್ತಿ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಸಂಗಮವಾಗಿ ಈ ಪೂಜೆ ಕಾರ್ಯಕ್ರಮ ಗಮನ ಸೆಳೆಯಿತು.
ಬೇಡೋಣ. ಲಾಲಲ್ಲಲ್ಲ ಸೈ ಲಾಲಲ್ಲಲ್ಲ.
ಅಲ್ಲೇ ಇರ್ರಿ, ಬರ್ತಾರೆ, ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಬರ್ತಾರೆ. ಅವ್ರು ಬರ್ತಾರೆ, ಅವರೇ ಬರ್ತಾರೆ. ಅವ್ರವರೇ ಬರ್ತಾರೆ, ಅಲ್ಲೇ ಇರು. ಹಾ. ನೋಡ್ರಾ? ಅವ್ರು ಬರ್ತಾರೆ, ಅವರೇ ಹೇಳಿದ್ರು.
ಅನ್ನ ಕೊಟ್ಟವರ ಮನೆಯೆಂದು
ಇರವ, ಅಲ್ಲೇ ಬರ್ತಾರೆ, ಅಲ್ಲೇ ಬರ್ತಾರೆ ಇರು.
ಭಿಕ್ಷೆ ಕೊಟ್ಟವರ ಮನೆಯೆಂದು
ಲೈವ್ ಹೋಗಿ.
ಎಲ್ಲ ಬರ್ತಾರೆ ಇದೆ
ಕಣ್ಣೆತ್ತಿ ನೋಡವ್ವ.
ಬರ್ಲಿ ಬಿಡು, ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ.
ನೀವೆಲ್ಲ ಕಣ್ಣಾರೆ ಕಂಡು
ಹಂಗೆ ನಮ್ ಸುತ್ತ ನೋಡಿ.
ಸೋಮವಾರ ದಾನ ಧರ್ಮ ನೀಡಿರೋರಿಗೆಲ್ಲ ಒಳ್ಳೇದ್ ಮಾಡ್ಲಿ. ನೋಡಿ, ಕಟ್ಟ ಕಡೆಯಾಗಿ ಗೋವಿನ ಇಡುವಾಗ ಎಲ್ಲಾರು ಗೋವಿನ ಇಟ್ಬಿಟ್ಟು ಅಕ್ಷತೆ ಕೊಡ್ತೀವಿ. ಅಲ್ಲಲ್ಲೇ ನಿಂತಿದ್ದಾಗಲೇ ಪ್ರದಕ್ಷಿಣೆ ಹಾಕಿ ಮಾದಪ್ಪನಿಗೆ ಅಕ್ಷತೆಯನ್ನು ಹಾಕ್ಬಿಟ್ಟು ಮಾದಪ್ಪನ ಪಾದಕರವಾಲಿ. ಶ್ರೀನಿವಾಸ ಅಲ್ಲಿ ಪಾಪ ವಿನಾಶ, ಲಕ್ಷ್ಮೀ ನಿವಾಸ ಅಲ್ಲಿ ಪಾಪ ವಿನಾಶ, ಹರೇ ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ, ಹರೇ ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ, ಅನಂತವಾಸ ಗೋವಿಂದ, ಅನು ಪಾಪ ವಿನಾಶ ಗೋವಿಂದ, ಲಕ್ಷ್ಮೀ ನಿವಾಸ ಗೋವಿಂದ, ಹರೇ ಗೋವಿಂದ ಹರೇ ಗೋವಿಂದ ಹರೇ ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ. ನೋಡಿ, ಈ ಧನುರ್ಮಾಸದಲ್ಲಿ ಅಯ್ಯಪ್ಪನಿಗೆ 18 ಪಟ್ಟಿಲೋಡಲ್ಲಿ ಪೂಜೆ ಆಗ್ತಿದೆ. ಎಲ್ಲಾರು ಒಂದು ಸಲ ಅಯ್ಯಪ್ಪನ ಸ್ಮರಣೆ ಮಾಡ್ಬಿಟ್ಟು ಕೊನೆಯದಾಗಿ ಆ ಮಾದಪ್ಪನಿಗೆ ಮಂಗಳವನ್ನು ನೋಡೋಣ. ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಕಾಪಾಡಪ್ಪ ಬರ್ತೀನಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ವಿಲ್ಲಾದಿ ವೀರನೇ ವೀರಮಣಿ ಕಂಠನೇ ರಾಜಕುಮಾರನೇ ರಾಜಕುಮಾರನೇ ರಾಜಾಧಿರಾಜನೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಸ್ವಾಮಿಯೇ. ಅಲ್ಲಿ ಮೂಲ ಗಣಪತಿ ಭಗವಾನೇ, ಇರುಮುಡಿ ವಾಸನೆ, 18 ಪಡಿ ಒಡೆಯನೇ, ಅನಂತ ವಾಸನೆ, ಅನ್ನದಾನ ಪ್ರಭುವೇ, ಓ ಮರಿಯಂದನ ಚಿತ್ತನಯ್ಯಪ್ಪ, ಲಕ್ಷ್ಮೀ ನಿವಾಸ ಗೋವಿಂದ, ಓಂ ಹರಂ ಪಾರ್ವತಿ ಪತೆ. ಉಗೇನ್ ಮನೆ ಉದ್ಧಾರವಾಗ್ಲಿ ಉಗೇಂದ್ರಪ್ಪ.